ಬಾಗಲಕೋಟೆ ಜಿಲ್ಲೆಯಲ್ಲಿ ನಿನ್ನೆಯ ದಿನ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ಏನು ದುಷ್ಕೃತ್ಯ ಇದೆ, ಬೆಂಕಿಯನ್ನು ಹಚ್ಚುವಂತ ಏನು ದುಷ್ಕೃತ್ಯ ಇದೆ, ಈ ದುಷ್ಕೃತ್ಯವನ್ನ ನಾನು ಖಂಡಿಸ್ತಾ ಇದ್ದೇನೆ. ಹಲವಾರು ವರ್ಷಗಳಿಂದ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡಿಸುವುದು ಹೇಗೆ ಅಂತಂದ್ರೆ, ಒಂದು ಅಥವಾ ಎರಡು ಟ್ರ್ಯಾಕ್ಟರ್ಗಳನ್ನ ಪಲ್ಟಿ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಬೆಂಕಿ ಹಚ್ಚುವ ಕೆಲಸವನ್ನ ಯಾವ ರೈತ ಮುಖಂಡರು ಮಾಡಿಲ್ಲ, ಯಾವ ರೈತ ಚಳವಳಿ ಇರ್ತಕ್ಕಂಥವ್ರು ಮಾಡಿಲ್ಲ. ನಿನ್ನೆ ದಿನ ಸಮೀರವಾಡಿಯಲ್ಲಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡಿದ್ರಿಂದ ಹಲವಾರು ಮುಖಂಡರ ಜೊತೆ ಚರ್ಚೆಯನ್ನ ಮಾಡಿದಾಗ, ಇನ್ನು ಹತ್ತರಗಿ ಟೋಲ್ ಅಲ್ಲಿ ಕಲ್ಲೆಸೆತ ಮಾಡಿರ್ತಕ್ಕಂಥ ಒಂದು ತಂಡ ಏನಿದೆ, ಆ ತಂಡಕ್ಕೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ, ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥವ್ರು, ರೈತರ ಮೇಲೆ ಎತ್ತಿ ಕಟ್ತಕ್ಕಂಥವ್ರು, ರೈತರ ಮೇಲೆ ಕಲ್ಲು ಹೊಡೆಸುವಂತ ಪ್ರಯತ್ನಗಳನ್ನ ಮಾಡ್ತಕ್ಕಂಥವ್ರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಾರೆ. ಅವರು ಎರಡೂ ತಂಡದವರು ಕೂಡ್ಕೊಂಡು ಮಾಡಿರ್ತಕ್ಕಂಥ ದುಷ್ಕೃತ್ಯವೇ ನಿನ್ನೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ದುಷ್ಕೃತ್ಯ. ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರಿಗೆ ಮತ್ತೆ ಪ್ರಚೋದನೆ ಮಾಡಿರ್ತಕ್ಕಂಥವ್ರನ್ನು ಸಹಿತ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅವರನ್ನ ಆರೋಪಿಗಳನ್ನಾಗಿ ಮಾಡಿ ಬಂಧಿಸಬೇಕು ಅಂತ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ರೈತ ಚಳವಳಿಯನ್ನು ದಿಕ್ತಪ್ಪಿಸುವಂತ ಕೆಲಸ, ರೈತರ ಮಧ್ಯೆಯಲ್ಲಿ ವಿಷಬೀಜ ಬಿತ್ತುವಂತ ಕೆಲಸ, ಒಂದು ಜಿಲ್ಲೆಯ ರೈತರು ಇನ್ನೊಂದು ಜಿಲ್ಲೆಯ ರೈತರು ಪರಸ್ಪರ ಅವಿನಾಭಾವದಿಂದ ಇರಬಾರ್ದು ಅಂತಕ್ಕಂಥ ಏನು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಈ ಷಡ್ಯಂತ್ರವನ್ನ ನಾವು ಖಂಡಿಸ್ತಾ ಇದ್ದೀವಿ. ನಿಮ್ಮ ಷಡ್ಯಂತ್ರ ಬಹಳ ದಿನಗಳ ಕಾಲ ನಡೆಯುವುದಿಲ್ಲ. ಹಾಗಾಗಿ ನಾವು ನಮ್ಮ ಭಾಗದ ಮುಧೋಳ ಭಾಗದಲ್ಲಿ ಏನು 100 ಕೋಟಿಗಿಂತ ಹೆಚ್ಚಿನ ಹಣವನ್ನ ರೈತರಿಗೆ ಚಳುವಳಿ ಮುಖಾಂತರ ಇಸಿದುಕೊಟ್ಟಿವಿ. ಯಾವ ಜಿಲ್ಲಾಡಳಿತ ಸಹಿತ ಕೈ ಚೆಲ್ಲಿ ಕುಳಿತಿತ್ತು. ಜಿಲ್ಲಾಡಳಿತವು ಸಹಿತ ಬೆಲೆಯನ್ನ ಅವರಿಂದ ಹಣವನ್ನು ವಸೂಲಿ ಮಾಡಿಕೊಡ್ಬೇಕಂತಂದ ಜಿಲ್ಲಾಡಳಿತವು ಸಹಿತ ಮೌನಕ್ಕೆ ಶರಣರಾಗಿತ್ತು. ನಾನು ಒಂದು ಉದಾಹರಣೆ ತಮ್ಮೊಂದು ಸ್ಪಷ್ಟೀಕರಣ ಮಾಡ್ತೇನೆ. ಈ ಹಿಂದೆ ಸಣ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಃ ಪ್ರಾರಂಭ ಆಗಬೇಕು, ಕಾರ್ಮಿಕರ ಬದುಕು ಹಸನ ಆಗಬೇಕು ಅಂತೇಳಿ ಮುಧೋಳದ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟವನ್ನ ಹಲವಾರು ಹಲವಾರು ದಿನಗಳಿಂದ, ಸುಮಾರು 286 ದಿನಗಳಿಗಿಂತ ಹೆಚ್ಚಿನ ಕಾಲ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆಯ ಸ್ಥಳವನ್ನ ಹಾಡಹಗಲೇ ಬೆಂಕಿ ಹಚ್ಚಿದ್ರು, ಸುಟ್ರು. ಏನ್ ಕಾನೂನು ಕ್ರಮ ಆಯ್ತು ಅವ್ರ ಮೇಲೆ? ಏನೂ ಆಗ್ಲಿಲ್ಲ. ಹಾಡ ಹಗಲೇನೆ ಸುಟ್ರು, ವೇದಿಕೆಯನ್ನ ಸುಟ್ರು. ಅದೇ ರೀತಿಯಾಗಿರ್ತಕ್ಕಂಥ ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಯಾರು ದುಷ್ಕೃತ್ಯಗಳು? ರೈತರು ಯಾರು ಮಾಡಿದಾರ? ರೈತ ಮುಖಂಡರು ಮಾಡ್ತಾರ? ಚಳವಳಿಗಾರರು ಮಾಡ್ತಾರ? ಅಲ್ಲಿಯೂ ಸಹಿತ ಬೆಂಕಿ ಹಚ್ಚಿರ್ತಕ್ಕಂಥದ್ದೇ ಹಚ್ಚಿದವರು ಯಾರಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಈ ದುಷ್ಕರ್ಮಿಗಳಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ತಾನೇ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ, ಸರ್ಕಾರ ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ ಹಾಗೂ ಎಲ್ಲ ರೈತ ಬಾಂಧವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ರೈತರಲ್ಲಿ ಗೊಂದಲವನ್ನು ಉಂಟು ಮಾಡುವಂತಹ ಷಡ್ಯಂತ್ರ ಈ ಬಂಡವಾಳಶಾಹಿಗಳಿಂದ ಆಗಿದೆ. ಈ ಷಡ್ಯಂತ್ರಕ್ಕೆ ರೈತ ಬಾಂಧವರು ಬಲಿಯಾಗಬಾರ್ದು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ನಡೀತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟ ಇವತ್ತು ಒಂದು ಚರ್ಚೆ ಆಯಿತು. ಜಿಲ್ಲೆ ಉಸ್ತುವಾರಿ ಮಂತ್ರಿ DC ಅವರು, SP ಅವರು ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಏನ್ ಚರ್ಚೆ ಆಯ್ತಂದ್ರೆ, ಏನೇ ಹಳೆ ಬಾಕಿಯನ್ನು ಇಟ್ಕೊಂಡಿರ್ತಕ್ಕಂಥ 6-7 ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು ಈಗ ಹೆಚ್ಚು ಕಮ್ಮಿ ಒಂದು 100 ಕೋಟಿ ರೂಪಾಯಿ, ಅದು 125 ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು. ಅದು 100 ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಜಮಾ ಆಗಿತ್ತು. ಈಗ ನಾಲ್ಕು ಸೇರಿ ಒಂದು 20ರಿಂದ 25 ಕೋಟಿ ರೂಪಾಯಿ ಬಾಕಿ ಇರ್ತದ. ಆ ಬಾಕಿ ಉಳ್ದೈತಿ. ಆ ಬಾಕಿ ವಸೂಲಾತಿಯನ್ನ ಮಂತ್ರಿ ಅವ್ರ ನೇತೃತ್ವದ ಕಾರ್ಖಾನೆ ಮಾಲಕರು ಕರೆದು 2 ದಿನದಾಗ ಒಟ್ಟ ನಾವು ರೈತರಿಗೆಲ್ಲ ಖಾತೆಗೆ ಜಮಾ ಮಾಡ್ತೀವಿ ಅಂತೇಳಿ ಬಹಳ ವಿಶ್ವಾಸನ ಸಕ್ಕರೆ ಮಂತ್ರಿ ಅವರು ತಗೊಂಡಾರ. ಆಮೇಲೆ ಈ ವರ್ಷದ್ದು ಮೊದಲೇ ಕಂತಿನ ಹಣ ಏನು 3200, ಆಮೇಲೆ 50 ಕಾರ್ಖಾನೆ ಮಾಲಕರು ಸರ್ಕಾರ ಅಂತ ಹೇಳ್ತಿಲ್ಲ, ಅದು ಸೇರಿ 100 ರೂಪಾಯಿ. ಆದ್ರೆ 50 ರೂಪಾಯಿಕನು ನಾವು ಮುಧೋಳ ಜನ ಇನ್ನ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಿ ಕನಿಷ್ಠ ಒಂದು 400ರಿಂದ 500 ರೂಪಾಯಿ ಕೊಡ್ಬೇಕಂತೇಳಿ ನಮ್ದೆಲ್ಲ ಒತ್ತಾಯ ಐತಿ. ಆ ಬೆಳಗಾವಿ ಅಧಿವೇಶನಕ್ಕೆ ಹೋರಾಟದ ಮುಖಾಂತರ ಸರ್ಕಾರ ಗಮನ ಸೆಳೆದು ಅದನ್ನ ಸರ್ಕಾರದ ಏನು ಕೊಡ್ತಾರಲ್ಲ ಅದಕ್ಕೆ ಹೆಚ್ಚಿನ ಮಾಡ್ಬೇಕಂತ ನೀವು ಒತ್ತಾಯ ಐತಿ. ಇವತ್ತು ಹೋರಾಟದ ಒಂದು ದಾಖಲೆ ಏನಂದ್ರೆ, ಒಂದು ವಿಶೇಷವಾದಂತ ಮುಧೋಳ ಹೋರಾಟಗಾರದಂದ್ರೆ ರಿಕವರಿ ಆಧಾರ ಅಂದಿರಲ್ಲ, ಅದು ಬಹಳ ಮೋಸ ಆಗಿತ್ತು. ರಿಕವರಿ ಆಧಾರ ಅಂದ್ರೆ ಕನಿಷ್ಠ ಒಂದು ರಿಕವರಿಗೆ ಏನ್ ಅದನ್ನ ಹೇಳಿದ್ರು ಆ ಒನ್ ವೇ ರೇಟ್ ಅಂದ್ರೆ ಒಂದೇ ರೇಟ್ 3200 ರೂಪಾಯಿ. ಅದರಲ್ಲಿ ರಿಕವರಿ ಆಧಾರ ತೆಗೆದಾಗ 100, 150, 130, 140 ಇರ್ತದೆ. 50ರಿಂದ 60, 70 ರೂಪಾಯಿ ಅದನ್ನ ಸೇರಿಸಿ ಕರೆಕ್ಟ್ ಆಗಿ ಏಕರೂಪ ಒಂದೇ ಕಾಯ್ದೆ ಕಬ್ಬು ಬೆಳೆಗಾರನಿಗೆ 3200 ರೂಪಾಯಿ. ಆಮೇಲೆ ಮೊದಲೇ ಕಂತ, ಎರಡನೇ ದಿನತಿ 50 ಕಾರ್ಖಾನೆ ಮತ್ತು 50 ಸರ್ಕಾರ ಹೇಳಿರುವಂಥದ್ದು. ಅದಕ್ಕೆ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತು ರೇಟ್ ಕಾರ್ಖಾನೆ ಮಾಲಕರಿಗೆ ಹೊಂದಾಣಿಕೆ ಆಗೈತಿ. ಆಮೇಲೆ ಅದ್ರಾಗೆ ಪೊಲೀಸರ ಪಾತ್ರ ಬಹಳ ಮುಖ್ಯವಾಗಿ ನಮ್ಮ ಜೊತೆ ಓಡಾಡಿ ಕೆಲಸ ಮಾಡಿದಂಥವ್ರು, ಅವರಿಗೆ ರೈತರ ಪರವಾಗಿ, ನಾಡಿನ ರೈತರ ಪರವಾಗಿ ಒಂದು ಧನ್ಯವಾದಗಳು ಹೇಳ್ತಾ, ಆಮೇಲೆ ಜಿಲ್ಲಾಡಳಿತ ಕೂಡ ಕೆಲಸ ಮಾಡೈತಿ. ಇನ್ನೊಂದು ಏನಂದ್ರೆ, ಈ ಕಾರ್ಯಕ್ರಮ ಈಗ ಸಂಜೆ 3 ಗಂಟೆಗೆ ಅಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರ. ಅಲ್ಲಿ ರೈತರ ಕೂಡಿಸಿದ ನಂತರ ಸಂಗೊಳ್ಳಿ ಸರ್ಕಲ್ ಕೂಡಿ ಅಲ್ಲಿ ಈ ವರ್ಷದ ಕಾರ್ಖಾನೆಯವ್ರು ಬರ್ತಾರ, ಅಲ್ಲಿ ಮುಚ್ಚಳಿಕೆ ಪತ್ರ ಬರೆದು ಕೊಡ್ತಾರ. ಇನ್ನೊಂದೇನು ವಿಶೇಷವಾದಂತಂದ್ರೆ ಆ ರಿಕವರಿ ಆಧಾರದ ಮೇಲೆ ಅನ್ನೋ ಜೊತೆಗೆ ಇನ್ನೊಂದು ಕಬ್ಬು ಆದ 14 ದಿನದಾಗ ಬಿಲ್ ಕೊಡ್ಬೇಕಂತ ಈ ವರ್ಷದ ಒಂದು ವಿಶೇಷವಾದಂಥದ್ದು ಮುಧೋಳ ಹೋರಾಟದ ವ್ಯತ್ಯಾಸ ಇದು ಗೊತ್ತಿರಲಿ. ಈ ವರ್ಷದಿಂದ ಸ್ಟಾರ್ಟ್ ಆಗತ್ತೆ. ಅದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರ ಅಜೆಂಡಾವನ್ನು ಕೊಡ್ತಾ
ಸರ್, ಇನ್ನೊಂದು.
ಆ ಮುಚ್ಚುಳಿಕೆ ಅಂದ್ರೆ.
ಕಬ್ಬು ಅದ ಹೆಂಗ ಆಕಿತ್ತಂದ್ರ ಇಲ್ಲಿ ತಕ.
ಸುದೀರ್ಘವಾಗಿ ತಾವೆಲ್ಲರೂ ರೈತ ಮುಖಂಡರು ಮತ್ತು ಕಾರ್ಖಾನೆಯವರು ಸಹಿತ ಹಲವಾರು ಮೀಟಿಂಗ್ಗಳಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿ ತಮಗ ಸರ್ಕಾರದಿಂದ ಆಗಲಿ ಕಾರ್ಖಾನೆಯಿಂದ ಬರಬೇಕಾದಂತಹ ಸೌಲಭ್ಯಗಳ ಕುರಿತು ತಾವೆಲ್ಲರೂ ಮನವರಿಕೆ ಮಾಡಿದ್ದೀರಿ. ಸನ್ಮಾನ್ಯ ಉಸ್ತುವಾರಿ ಸಚಿವರು ಈ ವಿಷಯದಲ್ಲಿ ತಾವು ವೈಯಕ್ತಿಕ ಗಮನ ಹರಿಸಿ ತಮ್ಮನ್ನೆಲ್ಲರನ್ನು ಸಂಧಾನ ಮಾಡಿ ಒಂದು ಸುಖಾಂತ್ಯವನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳು ಸಹಿತ ಸತತ ತಮ್ಮ ಮುಧೋಳದಲ್ಲಿ ತಾವು ಎಂದು ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ ಇಲ್ಲಿವರೆಗೆ ಸತತ ತಮ್ಮ ಎಲ್ಲ ಚಲನವಲನಗಳ ಬಗ್ಗೆ ಎಲ್ಲ ಗಮನಿಸಿದ್ದಾರೆ. ಅವರು ಸಹಿತ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ತಾವು ಸಹಿತ ಈ ಕಾರ್ಖಾನೆ ಮಾಲೀಕರೆಲ್ಲ ಬಂದಿದ್ದಾರೆ ನಾಲ್ಕು ಮಂದಿ ಇಲ್ಲಿ, ಅವ್ರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ. ದಯವಿಟ್ಟು ತಾವು ಸಹಿತ ಇನ್ನು ಮುಂದೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಜೀವನ ಸಾಗಿಸಿಕೊಂಡು ಕಾರ್ಖಾನೆಗಳನ್ನ ಚಾಲೂ ಮಾಡಕ್ಕೆ ಅನುಮತಿ ಕೊಡ್ತೀರಿ ಅಂತೇಳಿ ಭಾವಿಸಿ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದೀರಿ. ಎಲ್ಲರಿಗೂ ಎಲ್ಲರೂ ತಾವು ಅನುಮತಿ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಜಿಲ್ಲಾಡಳಿತದಿಂದ ನಾವು ಸಲ್ಲಿಸ್ತೇವೆ.
ಕುಂದ್ರ.